ನಾನು ಯಾವತ್ತೂ ನಕ್ಸಲ್ ಆಗ್ತಿದ್ದೆ, ಆದ್ರೆ ನಮ್ಮ ತಂದೆ ಬಿಡ್ಲಿಲ್ಲ. ಪ್ರಜಾಪ್ರಭುತ್ವ ಗಾಂಧಿ ತತ್ವದಲ್ಲಿ ಉಳಿಸ್ಕೊಂಡು ಹೋರಾಟ ಮಾಡ್ಬೇಕು ಅಂತ ಬಂದವರು.
ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಈ ಕುದುರೆಮುಖ ಭಾಗದಲ್ಲಿ ರೈತ ಮುಖಂಡರಿಂದ ಪ್ರತಿಭಟನೆ ಇಂದು. ಅಂದರೆ ಈ ಒತ್ತುವರಿ ತೆರವಿನ ಹಿಂದೆ ಈಗ ಒಂದು ಪಾಪ ಬಡ ಕುಟುಂಬಕ್ಕೆ ಭಾರಿ ತೊಂದರೆ ಆಗ್ತಾದೆ ಅಂತೇಳಿ ಇಂದು ರೈತ ಮುಖಂಡರಿಂದ ಪ್ರತಿಭಟನೆ.
ರೈತರುಗಳು, ರೈತ ಮಹಿಳೆಯರು, ಗ್ರಾಮಸ್ಥರು ಎಲ್ಲರೂ ಭಾಗವಹಿಸಿದಿರಿ. ಪತ್ರಿಕಾ ಮಾಧ್ಯಮದವರು, ನಮ್ಮ ಪೊಲೀಸ್ ಇಲಾಖೆಯವರು ಸಹ ನಮ್ಮ ರಕ್ಷಣೆ ಕೊಡೋಕ್ಕಾಗಿ ನಿಂತಿದ್ದಾರೆ. ಅರಣ್ಯ ಇಲಾಖೆಯವರು ಮನವಿ ತಗೊಳಕ್ಕಾಗಿ ನಿಂತಿದ್ದಾರೆ. ಇವರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತಾ ನಾನೊಂದೆರಡು ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡ್ತೇನೆ. ನಮ್ಮ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಯೋಜನೆ ಪ್ರಾರಂಭ ಆದಲ್ಲಿಂದನೂ ನಮ್ಮ ಯಾವ ರೈತರುಗಳಿಗೂ ಇವತ್ತು ನೆಮ್ಮದಿಯಾಗಿ ಬದುಕನ್ನ ಕಟ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿಯೊಂದು ವಿಚಾರಗಳಿಗೂ ನಾವು ಇವತ್ತು ಸರ್ಕಾರದ ಮುಂದೆ ಗುದ್ದಾಡುವಂತ ಪರಿಸ್ಥಿತಿ ಆಗ್ತಾ ಉಂಟು. ಇವತ್ತು ರೈತರುಗಳಿಗೂ ಸಹ ಇವತ್ತು ತುಂಬಾ ತೊಂದರೆ ಆಗ್ತಾ ಇದೆ. ಸರ್ಕಾರದ ಎಡಬಿಡಂಗಿ ನೀತಿಯಿಂದ ಯಾರೋ ಒಬ್ಬ ಗೊತ್ತಿಲ್ಲದನ್ನು ಕೋರ್ಟಿಗೆ ಹೋದ ತಕ್ಷಣ ಆ ಕೋರ್ಟ್ ಒಂದು ಆದೇಶ ಮಾಡುವಂಥದ್ದು, ಆ ಆದೇಶಗಳನ್ನ ತಗೊಂಬಂದು ರೈತರ ಮೇಲೆ ಇರ್ತಕ್ಕಂಥ ಸೇರಿರ್ತಕ್ಕಂಥದ್ದು ಸಣ್ಣ ರೈತರು ಹಾಗೂ ಅತಿ ಸಣ್ಣ ರೈತರು. ಯಾರು ನೂರಾರು ಎಕರೆ ಒತ್ತುವರಿ ಮಾಡ್ಕೊಂಡು ಜೀವನ ಮಾಡುವಂಥ ಯಾವ ರೈತರುಗಳು ಇವತ್ತಿಲ್ಲ. ಆದ್ರೆ ಇವತ್ತು ಅರಣ್ಯ ಇಲಾಖೆ ಸಣ್ಣ 2 ಎಕರೆ ಮಾಡಿದವನಿಗೂ 3 ಎಕರೆ ಮಾಡಿದವನಿಗೂ ನೀನು ಹಿಂದೆ ಮಾಡಿದ್ಯಾ ನೋಟಿಸ್ಗಳನ್ನು ಕೊಡುವಂಥದ್ದು, ತೆರವು ಮಾಡ್ತೀನಿ ಅಂತ ಹೇಳ್ತಕ್ಕಂಥದ್ದು, ಆಮೇಲೆ ನಾವೊಂದು ಕುಡಿಯೋ ನೀರು ತರಕ್ ಹೋದ್ರೆ ಪರ್ಮಿಷನ್ ತನ್ನಿ ಅಂತ ಹೇಳ್ತಕ್ಕಂಥದ್ದು, ರಸ್ತೆ ಮಾಡ್ಲಿಕ್ಕೆ ಹೋದ್ರೆ ಅದಕ್ಕೆ ಬಂದು ಅಡ್ಡ ತಡಿತಕ್ಕಂಥದ್ದು, ಮತ್ತೆ ಒಂದು ಇವು ತಲತಲಾಂತರದಿಂದ ಬದುಕ್ತಕ್ಕಂಥ ನಮ್ಮ ರೈತರುಗಳಿದ್ದಾರೆ. ಹೊಳೆ ಬದಿಯಲ್ಲಿ ಮೀನು ಹಿಡ್ಕೊಂಡು ನಿಜವಾಗ್ಲೂ ಜೀವನ ಮಾಡ್ತಕ್ಕಂಥವ್ರು ನಮ್ಮ ರೈತರುಗಳು ಇವತ್ತುಗಳು. ಅವ್ರಿಗೆ ಇವತ್ತು ಬಂದ್ಕೊಂಡು ಕೇಸ್ ಹಾಕುವಂಥದ್ದು ಇದು ನಿಜವಾಗ್ಲೂ ಇದು ಅಗತ್ಯಕಾರಿಯಾದಂಥ ಅಂಶ. ಇದು ನಾವೆಲ್ಲರೂ ರೈತರು ಒಗ್ಗಟ್ಟಾಗಿದ್ರೆ ಇದನ್ನೆಲ್ಲ ದಯವಿಟ್ಟು ಎದುರಿಸಬಹುದು. ಎಲ್ಲರೂ ಒಂದ್ ರೀತಿ ಇವತ್ತು ನೀವು ತುಂಬಾ ಜನ ಸಹಕಾರ ಕೊಟ್ಟು ಬಂದಿದ್ದೀರಿ, ಸಹಕಾರವನ್ನು ಕೊಡಿ. ಹಾಗೆ ಸಹ ಇವತ್ತು ನಾನು ಅರಣ್ಯ ಆರಕ್ಷಕರ ಠಾಣೆಯವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಬಲಿಪಶುಗಳು ಯಾರು ಅಂತಂತಂದ್ರೆ ನಾವು ರೈತರುಗಳು, ಅರಣ್ಯ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆನ ಬಳಸ್ಕೊಂಡು ರೈತರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಅರಣ್ಯ ಇಲಾಖೆನ ಬಳಸ್ಕೊಂಡು ರೈತರ ಮೇಲೆ ದೌರ್ಜನ್ಯ ಮಾಡುವಂಥದ್ದು. ನಾವು ನಿಜವಾಗ್ಲೂ ಹೇಳ್ತಾನೆ, ಇವತ್ತು ನಾವಿಲ್ಲಿ ರೈತರು ಮಾಡಿರ್ತಕ್ಕಂಥದ್ದು, ನಾವು ಯಾವುದು ಬಯಲುಸೀಮೆ ರೈತರುಗಳು ನಾವು ಯಾರು ಅಲ್ಲ, ನಾವೆಲ್ಲ ಮಲೆನಾಡಿನ ಭಾಗದಕ್ಕಂಥ ರೈತರುಗಳು. ನಾವು ಏನ್ ಬೆಳಿತೀವಿ? ಬರೀ ಬರೀ ನಮ್ಮಲ್ಲಿ ಬೆಳೀತಕ್ಕಂಥ ಈ ತರ ಕುದುರೆಮುಖ ಭಾಗದಲ್ಲಿರ್ತಕ್ಕಂಥ 350 ಇಂಚು ಮಳೆ ಬೀಳುವಂಥ ಪ್ರದೇಶದಲ್ಲಿ ಏನ್ ಬೆಳಿಲಿಕ್ಕಾಗುತ್ತೆ? ನಾವು ನಿಜವಾಗ್ಲೂ ಬೆಳೀತಕ್ಕಂಥದ್ದು ಈ ಮಲೆನಾಡಲ್ಲಿ ಬರ್ತಕ್ಕಂಥ ಒಂದು ಕಾಫಿ ಗಿಡ ಇರ್ಬೋದು, ಅಡಿಕೆ ಗಿಡ ಇರ್ಬೋದು, ಕಾಳುಮೆಣಸು, ಮತ್ತೆ ಒಂದು ಸ್ವಲ್ಪ ಮಟ್ಟಿಗೆ ಗದ್ದೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನಾವೆಲ್ಲಿ ಒಂದು ಎಲ್ಲರೂ ಇರ್ತಕ್ಕಂಥ ಸಾಮಾನ್ಯ ರೈತರು, ಇವತ್ತು ಬಂದಿರತಕ್ಕಂಥ ಎಲ್ಲ ರೈತರುಗಳು ಇರ್ತಕ್ಕಂಥ ಒಂದು 10 ಎಕರೆ ಒಳಗಡೆ ಇರ್ತಕ್ಕಂಥ ರೈತರುಗಳು ಯಾರು ನೂರಾರು ಎಕರೆ ಕೃಷಿ ಮಾಡ್ಕೊಂಡಿಲ್ಲ. ಆಯ್ತು, ನೂರಾರು ಎಕರೆನೇ ಕೃಷಿ ಮಾಡ್ಕೊಂಡಿರ್ತಕ್ಕಂಥ ರೈತರುಗಳಂತಾನೆ ತಗೊಳ್ಳಿ. ಇವತ್ತು ದೇಶಕ್ಕೆ ಆದಾಯ ಮಾಡ್ಕೊಡ್ತಾ ಇಲ್ವಾ?
ಹಾಗಾದ್ರೆ ಎಲ್ಲರೂ ಆದಾಯ ಅನ್ನ ಕೊಡ್ತಾ ಇದ್ದಾರೆ, ಎಷ್ಟೋ ಜನಕ್ಕೆ ಕಾರ್ಮಿಕರಿಗೆ ಕೆಲಸ ಕೊಡ್ತಾ ಇದೆ, ದೇಶದ ಸಂಪತ್ತು ಅಭಿವೃದ್ಧಿ ಆಗ್ತಾ ಇದೆ. ಇವತ್ತು ಬರೀ ಕೈಗಾರಿಕೀಕರಣದಿಂದ ಮಾತ್ರ ಇವತ್ತು ನಮ್ದು ದೇಶದ ಇದಾಗ್ತಾ ಇದೆಯಾ, ರಫ್ತು ಆಮದು ಆಗ್ತಾ ಇದೆಯಾ? ಇದು ಸಹ ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಕಾಳುಮೆಣಸು ಇರ್ಬೋದು, ಇದೆಲ್ಲ ನಾವೆಲ್ಲ ರೈತರು ಬೆಳೆದ್ರು ಮಾತ್ರ ಈ ಸರ್ಕಾರ ಉಳಿಯುತ್ತೆ. ಸರ್ಕಾರ ಇವತ್ತು ವಿದೇಶಿ ಎಂಜಲಿಗೂ ಆಸೆಗೋಸ್ಕರ ಇವತ್ತು ನಿಜವಾಗ್ಲೂ ಹೇಳ್ತಾನೆ, ಇವತ್ತು ಅಮೆರಿಕ, ಬ್ರಿಟನ್, ಜರ್ಮನ್, ಜಪಾನ್ ಇಂಥ ದೇಶಗಳು ಏನಾಗಿದೆ ಅಂತಂದ್ರೆ ಅವರು ಅಲ್ಲಿ ಪರಿಸರ ಹಾಳು ಮಾಡೋದು, ಅವ್ರ ಪರಿಸರ ಹಾಳು ಮಾಡೋದು, ಇಡೀ ಕಾಂಕ್ರೀಟೀಕರಣ, ಕಾಡುನಾಶ, ಬೆಂಕಿ ಹಚ್ಚತಕ್ಕಂಥದ್ದು, ಇಂಥ ಕೆಲಸಗಳನ್ನ ಮಾಡಿಬಿಟ್ಟು ನಮ್ಮಂತ ಬಡ ಮಧ್ಯಮ ವರ್ಗ ರಾಷ್ಟ್ರಗಳಿಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ನೀವು ಪರಿಸರವನ್ನು ಉಳಿಸಿ, ಪಶ್ಚಿಮ ಘಟ್ಟಗಳನ್ನ ಉಳಿಸಿ, ಇಲ್ಲಿ ಕಸ್ತೂರಿ ರಂಗನ್ ವರದಿ ಜಾರಿ ಮಾಡಿ, ಗಾಡ್ಗಿಲ್ ವರದಿಯನ್ನ ಜಾರಿ ಮಾಡಿ, ಇವುಗಳನ್ನ ಇಲ್ಲಿ ಒತ್ತಡ ಹೇರುವಂತ ಕೆಲಸ ಮಾಡ್ತಾ ಉಂಟು. ಇಲ್ಲಿ ನ್ಯಾಷನಲ್ ಪಾರ್ಕ್ ಒಳಗೆ ಸಮಸ್ಯೆ ಏನು ಅಂತಂದ್ರೆ, ಇವತ್ತು ತುಂಬಾ ಜನ ನಾವು ಅನುಭವಿಸ್ತಾ ಇದೀವಿ. ರಸ್ತೆಗಳು 4-6 ವರ್ಷ ಆಯ್ತು, ನಾವೊಂದು ಗಿಡ ಮುಟ್ಟಕ್ಕೆ ಹೋದ ತಕ್ಷಣ ಅರಣ್ಯ ಇಲಾಖೆಯವರು ಬಂದಾಯ್ತು, ಅರಣ್ಯ ಇಲಾಖೆಯವ್ರಿಗೆ ಮೇಲ್ಗಡೆಯಿಂದ ಒತ್ತಡ ಬಂದಾಯ್ತು. ಇಲ್ಲಿ ಸ್ಥಳೀಯರ ಅರಣ್ಯ ಇಲಾಖೆಗಳು ಪರವಾಗಿಲ್ಲ, ಅವ್ರಿಗೆ ಒತ್ತಡ ಬಂದಾಯ್ತು, ಯಾರೋ ಬಂದ್ಕೊಂಡು ನಿಮ್ಗೆ ಕಾಡು ಕಡಿತಾ ಇದ್ದಾರೆ, ನೀವು ಏನ್ ಮಾಡ್ತಾ ಇದ್ದೀರಿ ಹಾಗಂತೇಳಿ ಅಂತೇಳಿ. ರಸ್ತೆಗಳು ನಮ್ದು ಇವತ್ತು SK border ರಸ್ತೆ, ಮಂಗಳೂರು ನಮ್ಮ ಕಳಸ ಭಾಗದಿಂದ SK border ಹೋಗ್ತಕ್ಕಂಥ ರಸ್ತೆ ಗುಂಡಿಯಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ನಾಳೆ ಒಂದು ಒಬ್ಬ ಯಾವುದೋ ವ್ಯಕ್ತಿಗೆ ಸಮಸ್ಯೆ ಆದ್ರೆ ಆ ಒಂದು ಆಂಬುಲೆನ್ಸ್ ಮೂಲಕ ತಗೊಂಡು ಹೋಗ್ತಿಲ್ಲ, ಅರ್ಧ ಗಂಟೆ ಹೋಗಲ್ಲಿ 1 ಗಂಟೆ ಕಾಲಾವಕಾಶ ಆಗ್ತಾ ಉಂಟು. ಅದಕ್ಕೋಸ್ಕರ ಹೇಳುವಂಥದ್ದು, ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಸಹ ಸ್ವಲ್ಪ ಗಮನವನ್ನ ಕೊಟ್ಟು ನಮಗೆ ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು. ಮತ್ತೆ ಇವತ್ತು ನಾವು ಹೋರಾಟ ಮಾಡ್ತಿರ್ತಕ್ಕಂಥದ್ದು, ಸರ್ಕಾರ ಮೊನ್ನೆ ಹೊರಡಿರ್ತಕ್ಕಂಥದ್ದು, ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ ಒಂದ್ ಕಡೆಯಿಂದ 2015ರ ನಂತರ ಒತ್ತುವರಿ ಮಾಡಿರ್ತಕ್ಕಂಥ ಯಾವುದೇ ಒತ್ತುವರಿಗಳನ್ನ ತೆರವುಗೊಳಿಸಿ ಅಂತೇಳಿ ಹೇಳ್ತಿರ್ತಕ್ಕಂಥ ಅರಣ್ಯ ಇಲಾಖೆ. ಆದ್ರೆ ಇವತ್ತು ನಮ್ಮ ಅಧಿಕಾರಿಗಳು ತಿಳುವಳಿಕೆ ಇಲ್ಲದ ಅಧಿಕಾರಿಗಳು, ಎಲ್ಲರೂ ಅಂತ ನಾನು ಹೇಳ್ತಿಲ್ಲ, ತಿಳುವಳಿಕೆ ಇಲ್ಲದಿರ್ತಕ್ಕಂಥ ಅಧಿಕಾರಿಗಳು ಅವ್ರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಬಂದ್ಕೊಂಡು ಆ ರೈತರು ಕಡ್ದಿರ್ತಕ್ಕಂಥ 2 ಜನ, ಒಂದು ಮನೇಲಿ 4 ಜನ ಇದ್ರೆ 10 ಎಕರೆ ಜಾಗ ಮಾಡಿದ್ರೆ 2-2 ಎಕರೆ ಜಾಗ ಮಾಡ್ಕೊಂಡಿರ್ತಾರೆ. ಆ ಜಾಗನ ಕಾಫಿ ಗಿಡನ ಕಡಿಯುವಂಥದ್ದು, ಹಾಗೆ ಏಲಕ್ಕಿ ಗಿಡ, ಅಡಿಕೆ ಗಿಡ ಇದನ್ನ ಕಡಿದು ನಾಶವನ್ನ ಮಾಡಿ ಸರ್ಕಾರಕ್ಕೊಂದು ವರದಿಯನ್ನ ಕೊಡ್ತಕ್ಕಂಥದ್ದು. ಇದು ಖಂಡಿತ ನಮ್ಮ ಅಧಿಕಾರಿಗಳು ದಯವಿಟ್ಟು ಮಾಡಬೇಡಿ, ಇದು ತುಂಬಾ ಸಮಸ್ಯಾತ್ಮಕ ಅಂತ ವಿಚಾರ ಅಂತ ನಾನು ಈ ಮೂಲಕ ಪ್ರಸ್ತಾಪವನ್ನು ಮಾಡ್ತೇನೆ. 2014, 1914ರಲ್ಲಿ ಇರ್ತಕ್ಕಂಥ ಕಾನೂನು ತಂದ್ಕೊಂಡು ಇವತ್ತು ಜಾರಿ ಮಾಡಕ್ ಕೊಡ್ತಾರೆ ಅಂತಂದ್ರೆ ಇದು ಯಾವ ನ್ಯಾಯ ಹಾಗಂತೇಳಿ. ನಾವೆಲ್ಲ ಹುಟ್ಟಿರ್ತಕ್ಕಂಥ ಈಗ 30ರಿಂದ 40 ವರ್ಷದ ಈಚೆ ನಾನು ನನ್ನ ಲೆಕ್ಕಾಚಾರದಲ್ಲಿ ತಗೊಂಡ್ರೆ 4 ತಲೆಮಾರು ಕಳೀತು. ಈ ಅರಣ್ಯ ಇಲಾಖೆಯವ್ರದ್ದು ಯಾವಾಗಲೂ ತೊಡಕು ತೊಡಕು ತೊಡಕು, ಎಷ್ಟು ಜನರಿಗೆ ಹಿಂಸೆ ಹಿಂಸೆ ಹಿಂಸೆ. ದಯವಿಟ್ಟು ನಾನು ಹೇಳುವಂಥದ್ದು, ಯಾರಿಗೂ ಈ ತರದ ಹಿಂಸೆಯನ್ನ ಕೊಡಬೇಡಿ ಅರಣ್ಯ ಇಲಾಖೆಯವರೇ. ಇದು ಇವತ್ತಿಗೆ ಕೊನೆ ಆಗ್ಲಿ. ನಮ್ದು ಇವತ್ತು ಏನಂತಂದ್ರೆ ನಮ್ದು ಶಾಂತಿಯುತ ಹೋರಾಟ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಂತಿಯುತ ಹೋರಾಟ ಮಾಡಿ ಬದುಕನ್ನ ಕಟ್ಕೊಂಡ್ ಬಂದವರು. ಅಧಿಕಾರಿಗಳೇ, ದಯವಿಟ್ಟು ಇಲ್ಲಿ ಯಾವ ತೆರವು ನೋಟಿಸ್ಗಳನ್ನ ಕೊಡಬೇಡಿ. ನಾನು ನಮ್ಮ ಹೊರಗಡೆ ಇರ್ತಕ್ಕಂಥ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಹೊರಗಡೆ ಇರ್ತಕ್ಕಂಥ ರೈತರುಗಳು ಒಳ್ಳೆಯ ಕೃಷಿಯನ್ನ ಮಾಡಿದ್ದಾರೆ, ಅವರು ಸಹ, ಅವರಿಗೂ ಸಹ ಯಾವುದೇ ಒಬ್ಬ ರೈತನ ಮುಟ್ಟಕ್ಕೆ ಬಂದ್ರೆ ನಾವೆಲ್ಲ ರೈತರುಗಳು ಒಟ್ಟಾಗಿ ನಿಮ್ಮನ್ನಂತೂ ನಾವು ಎದುರಿಸೋದಂತೂ ಸಿದ್ಧ ಅಂತ ನಾನು ಹೇಳಲಿಕ್ಕೆ ನಾವು ನಮ್ಮ ಒಕ್ಕೊರಲಿಂದ ಈ ಸರ್ಕಾರಕ್ಕೆ ಆದೇಶವನ್ನು ನಾನು ಹೇಳ್ತಾ ಇದ್ದೇನೆ. ಹಾಗಾಗಿ ಇದನ್ನ ನೀವು ದಯವಿಟ್ಟು ಮಾಧ್ಯಮದವರು ಇರ್ಬೋದು, ಯಾರೇ ಇರ್ಬೋದು, ಸರ್ಕಾರ ಲೆವೆಲ್ಗೆ ಮುಟ್ಟಿಸಿ ಅಂತ ಕೇಳ್ಕೊಳ್ತಾ ಮುಂದೆ.
1997-98ರಲ್ಲಿ ಅಂದಿನ ಚಿಕ್ಕಮಗಳೂರು AC ಅವರು ಉದ್ಘೋಷಣೆ ಹೊರಡಿಸ್ತಾರೆ. ಇದನ್ನು ಏನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಾಗಿ ಘೋಷಣೆ ಮಾಡಿದೆ. ಎಲ್ಲರನ್ನೂ ಕೂಡ ನೀವು ನಿಮ್ಮ ಆಸ್ತಿಗಳು ಇದ್ದರೆ ಅದರ ಪರಿಹಾರಕ್ಕೆ ಅರ್ಜಿನ ಸಲ್ಲಿಸ್ಬೋದು. ಹಾಗೆ ನೀವು ಪರಿಹಾರ ತಗೊಂಡು ನೀವು ಹೊರಗಡೆ ಹೋಗ್ಬೋದು ಅನ್ನುವಂಥದ್ದು ಇದನ್ನು ಒಂದು ಫಾರಮನ್ನೇ ಕೊಟ್ಟರು, ಉದ್ಘೋಷಣೆ ಹೊಡೆದು ಫಾರಮನ್ನೇ ಕೊಟ್ಟರು. ಈ ಕಾಡಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವರು, ಇಲ್ಲಿ ಯಾವ ಸೌಕರ್ಯನೂ ಇಲ್ಲ. ಏನು ವಿದ್ಯಾಭ್ಯಾಸ, ಮಕ್ಕಳ ವಿದ್ಯಾಭ್ಯಾಸ ಕೊಡ್ಸೋಣ ಅಂದರೆ ಕಳಸದಲ್ಲಿ ಒಂದು ಕಾಲೇಜ್ ಆಗಿದ್ದು ಕೇವಲ ಒಂದು 10-12 ವರ್ಷ ಕಳೀತಷ್ಟೇ. ಕುದುರೆಮುಖ ಕಂಪನಿ ಬಂದಾಗ ಅಂತ ಒಂದು 7ನೇ ಕ್ಲಾಸ್ವರೆಗೆ ಶಾಲೆ ಇದ್ದಿದ್ದು ಒಂದು PUCವರೆಗೆ ಹೋಯಿತು. ಕುದುರೆಮುಖ ಕಂಪನಿ ಹೋದ ನಂತರ ಜೊತೆಯಲ್ಲೇ ಅದು ಹೋಯಿತು. ಇಂಥ ಸಂದರ್ಭದಲ್ಲಿ ಮಕ್ಕಳನ್ನು ಓದಿಸಿ ಒಳ್ಳೆಯ ಉದ್ಯೋಗಸ್ಥರು ಮಾಡೋಣ ಅಂದರೆ ಅದಕ್ಕೂ ಅವಕಾಶ ಇಲ್ಲ. ಈ ಕಡೆ ಇಲ್ಲಿ ಬದುಕೋಣ ಅಂತ ಹೇಳಿ ಕೃಷಿ ಮಾಡಿ ಬದುಕಲಿಕ್ಕೂ ಅವಕಾಶ ಇಲ್ಲ. ಹೊರಗಡೆ ಹೋಗಿ ಬದುಕುವುದು ಎಲ್ಲಿ ಅಂತ ಒಂದು ಆತಂಕ ಬಹಳ ಜೋರಾಗಿ ಇದಾಯಿತು. ಸ್ವಲ್ಪ ಯಾವಾಗ ನಕ್ಸಲರು ಈ ಪ್ರದೇಶಕ್ಕೆ ಪ್ರವೇಶ ಮಾಡಿದ್ರು ಆಗ ಸರ್ಕಾರ ನಮ್ಮ ಪ್ರಜಾಸತ್ತಾತ್ಮಕ ಹೋರಾಟಕ್ಕಿಂತಲೂ ಹೆಚ್ಚಿನ ಮುತುವರ್ಜಿ ಅಂತ ಆಗುತ್ತೆ.
ಸಂಸೆ ಗ್ರಾಮದಲ್ಲಿ ಹೆಚ್ಚಿನ ಬಡ ರೈತರು ಸಾಲಗಾರರಾಗಿಯೇ ಜೀವನ ನಡೆಸುತ್ತಿದ್ದು, ಅತಿವೃಷ್ಟಿ ಮತ್ತು ಅಡಿಕೆ, ಮೆಣಸು, ಕಾಫಿಗೆ ಆಗಾಗ ತಗುಲುವ ರೋಗಗಳಿಂದ ಜೀವನ ನಿರ್ವಹಣೆಗೂ ತಕ್ಕ ಆದಾಯ ಕೃಷಿ ಭೂಮಿಯಲ್ಲಿ ಗಳಿಸಲು ಸಾಧ್ಯವಾಗುತ್ತಿಲ್ಲ. ಈ ಪ್ರವಾಸೋದ್ಯಮ ಅಭಿವೃದ್ಧಿ ಹೊಂದುತ್ತಿದ್ದು, ಇಲ್ಲಿನ ಗ್ರಾಮಸ್ಥರು ಹೋಮ್ ಸ್ಟೇ, ವಾಹನಗಳ ಬಾಡಿಗೆ, ಅಂಗಡಿ ಮುಂಗಟ್ಟುಗಳ ವ್ಯಾಪಾರಗಳಿಂದ ಸ್ವಲ್ಪ ಚೇತರಿಸಿಕೊಳ್ಳುತ್ತಿರುವುದರಿಂದ.
ನಾವು 3 ಎಕರೆ ಒತ್ತುವರಿ ಇತ್ತು, ನಾವೊಂದು ನಮ್ಗೆ ರೆಕಾರ್ಡ್ ಆಗುತ್ತಲ್ಲ ಅಂತ 5 ಎಕರೆ ಅಂತ ಕೊಟ್ಟು ಎಲ್ಲ ಆಗಿಲ್ಲ. ಆಮೇಲೆ ನೋಟಿಸ್ ಬರೋದಿನೇ ಗೊತ್ತು, ನೀವು ಇಷ್ಟು ಒತ್ತುವರಿ ಮಾಡಿದ್ದೀರಿ ಅಂತ. ಇವ್ರು ಯಾವುದೇ ನಮ್ಮ ಮನೆಗೂ ಬಂದು ನೋಡಿಲ್ಲ, ಅವರೇ ನಮ್ಮನ್ನು ಕರ್ಸ್ಕೊಂಡು ಕೂರ್ಸ್ಕೊಂಡು ನಾವು ಇನ್ನು ಅವರೇ ಹೇಳಿದ್ದು, ನೀವು ನೋಡಿ ಕೋರ್ಟಲ್ಲಿ ನಿಮ್ಮ ಪರವಾಗಿ ಆಗ್ಬೋದು ಅಂತ.
ಅವರೇ ತಗೊಂಡ ದಾಖಲೆ.
ನಾವು 3 ಇದ್ದರೆ ಒಂದು 5 ಒಂದು ಇನ್ನೊಂದು 2 ಸಿಗುತ್ತೆ ಅಂತ ಈ ಥರ ತಪ್ಪು ಮಾಹಿತಿ ಕೊಡ್ತಾರೆ. ಎಚ್ಚರಿಕೆ ಇರಲಿ, ಆ ಥರ ಆಗಬಾರ್ದು. ನಾನು ಏನು ಹೇಳ್ತಿದ್ದೇನೆ ಅಂದರೆ, ಈಗ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಬಂದ್ ಕರೆ ಕೊಡ್ತೀವಿ. ಹೆಚ್ಚಿನ ಅಂಶ ಎಲ್ಲ ಸರ್ವಪಕ್ಷಗಳ ಸಭೆ ಸೇರಿ ಚಿಕ್ಕಮಗಳೂರಲ್ಲಿ ನಡೀತದೆ, ಎಲ್ಲರೂ ಹೋಗೋಣ.
ಯಾವ ಕಾರಣಕ್ಕೂ ಒಂದು ಮಾತು ಹೇಳ್ತೀನಿ, ಯಾವ ಕಾರಣಕ್ಕೂ ಒತ್ತುವರಿಯನ್ನು ಬಿಡಬೇಡಿ. ಎಲ್ಲ ಹೋರಾಟ ನಿಂತ್ಕೊಳ್ಳಿ. ಹೋರಾಟ ಮಾಡಿದ್ರೆ ನಮ್ಗೆ ಜಯ ಸಿಗುತ್ತೆ, ಇಲ್ಲಾಂದ್ರೆ ಸಿಗಲ್ಲ. ದಯವಿಟ್ಟು ಎಲ್ಲರೂ ಹೋರಾಟ ಮಾಡಿ. ನಮ್ಮ ಕನ್ನಡ ಸಂಘ ಯಾವತ್ತಿದ್ರೂ ಬೆಂಬಲ ನಿಮ್ಮ ಮುಂದೆ ಇರ್ತದೆ. ನಾವು ಬಂದೇ ಬರ್ತೀವಿ, ಬಿಡೋದಿಲ್ಲ ಮಾತ್ರ. ಪ್ರಾಣ ಬೇಕಾದ್ರೆ ಕೊಡ್ತೀವಿ, ಒತ್ತುವರಿ ಬಿಡೋದಿಲ್ಲ ನಾವು. ನಮ್ಮ ಜಾಗ ನಮ್ಮದು ಹಕ್ಕು, ನಮ್ಮ ಜಾಗ ಅದು, ನಾವು ಬಿಡ್ತೀವಿ. ತಲಾ ತಲಾಂದ್ರಿಂದ ಆಶು ಅದು ಮಾಡ್ಕೊಂಡ್ ಬಂದಿರೋರು, ಮೊಮ್ಮಕ್ಳಿಂದ ಹಿಂಗೆ ನಡೀತಾ ಇದೆ, ನಡ್ಸ್ಕೊಂಬಂದ್ರೆ ಅದನ್ನು ನಾವು ಬಿಡು ಅಂದ್ರೆ ಹೆಂಗೆ ಬಿಡೋಕ್ಕಾಗತ್ತೆ? ಬಿಡಬೇಡಿ ದಯವಿಟ್ಟು. ನಾವು ಯಾವತ್ತೂ ನಮ್ಮ ಕನ್ನಡ ಸಂಘ ನಿಮ್ಮ ಮುಂದೆ ಇರ್ತೀವಿ. ಅನ್ನದಾತರಿಗೆ ದಯವಿಟ್ಟು ಮರಿಬೇಡಿ. ಎಲ್ಲ ಹೋರಾಟ ಮಾಡೋಣ, ಎಲ್ಲ ಸೇರ್ಕೊಳ್ಳೋಣ, ಬಂದು ನಮ್ದೊಂದು ಜಯ ಸಿಗಲಿ, ನಮಗೆ ಒಳ್ಳೇದಾಗಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು, ಊರು ಉಳಿಬೇಕು ಅಷ್ಟೇ ನಾನು ಕೇಳ್ತಿರೋದು. ಎಲ್ಲರಿಗೂ ನಮಸ್ಕಾರ.
ಇಂಥ ಬೆಳೆಗಳು ಸಿಗೋದು ಏನಾದರೂ ವರ್ಷದಲ್ಲಿ 3 ವರ್ಷ 4 ವರ್ಷಕ್ಕೊಮ್ಮೆ ನಮಗೆ ಸರಿಯಾದ ಸಮೃದ್ಧ ಫಸಲು ಸಿಗುತ್ತೆ, ಮಧ್ಯದಲ್ಲಿ ಯಾವುದೇ ರೀತಿಯಲ್ಲಿ ಸಿಗೋದಿಲ್ಲ. ಆಗಿರುವಾಗ ಯಾಕೆ ಕೊಡಬಾರ್ದು? 10 ಎಕರೆವರೆಗೆ ಕೊಡಬೇಕನ್ನೋದು ನಮ್ಮ ಎಲ್ಲ ರೈತರ, ನಮ್ಮ ಮಲೆನಾಡಿನ ರೈತರ ಬೇಡಿಕೆ ಇದು. 10 ಎಕರೆ ಕೊಡಲೇಬೇಕಂತೇಳಿ ನಾವು ಎಲ್ಲರ ಹತ್ರ ಕೇಳ್ಕೊಳ್ಬೇಕಾಗುತ್ತೆ. ನಮಗೆ.
ಈಗ ಕಳಸಲ್ಲಿ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಇಡೀ ಕಳಸದ ಜನ ಹೇಳ್ಯಾರಪ್ಪ, ನಾವು ನಿಮ್ಮ ರೈತರ ಪರ ಇದ್ದೀವಿ, ಒಂದು ದಿವಸ ಕಳಸ ಫುಲ್ಲು ಬಂದ್ ಮಾಡಿ ಇಡೀ ಇಡೀ ಕಳಸ ಜನ ಬರಲಿ ಅಂತ ಯಾವತ್ತಂತ ನಾವು ನಿಮಗೆ ಪೇಪರಲ್ಲಿ ಹಾಕ್ತೀವಿ, ಇಲ್ಲ ಇದ್ರಲ್ಲಿ ಹಾಕ್ತೀವಿ, ಬನ್ನಿ, ನಾವು ಯಾರನ್ನೂ ದೂರ ಬೇಡ, ನಮ್ಮ ಕೆಲಸ ಒಟ್ಟು ಹಾಕ್ಕೊಡ್ಬೇಕು. ಇಲ್ಲದೇ ಇದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಇದು ಭಾಳ ದೊಡ್ಡ ಒಂದು ಕಷ್ಟಕ್ಕೆ ಬರ್ತದೆ. ನಾನು ಆ ಮಾತುಗಳನ್ನೆಲ್ಲ ಇಲ್ಲಿ ನಾನು ಹೇಳೋಕೆ ಹೋಗೋದಿಲ್ಲ. ಸರ್ಕಾರ ನಮ್ಮನ್ನು, ನಾವೇನು ಸರ್ಕಾರ ಪ್ರೀತಿ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ಪ್ರೀತಿ ಮಾಡಿ ನಮ್ಮ ಅನ್ನ ಉಣ್ಣೋರವರು.
ಇವತ್ತು ಆ್ಯಕ್ಚುಲ್
ನಮ್ಮ ಸ್ಥಿತಿ ಎಲ್ಲಿ ಬಂದದಂತ ನೋಡಿ ನೀವು, ಇಷ್ಟೇ, ಬೇರೆ ಇದ್ರಲ್ಲಿ ಏನಿಲ್ಲ.
ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಬೇಜಾರಾಗ್ತದೆ. ಯಾಕೆಂದರೆ 2000 ಇಸ್ವಿನಲ್ಲಿ ಬಹುಶಃ ನಕ್ಸಲ್ ಪ್ರಭಾವ ಜಾಸ್ತಿ ಇತ್ತು. ಆವಾಗ ನಾವೊಂದು ಸಭೆ ಮಾಡಿದ್ವಿ. ಅಧಿಕಾರಿಗಳು ಏನು ಹೇಳಿದರು, ಆಗಿನ ಸರ್ಕಾರ ಏನು ಹೇಳುತ್ತು, ಯಾರನ್ನು ಒಕ್ಕಲೆಬ್ಬಿಸೋದಿಲ್ಲ. ಪ್ರತಿ ಹಳ್ಳಿ ಹಳ್ಳಿಲಿ ಆ ಬೋರ್ಡ್ಗಳನ್ನು ಹಾಕಿದೆ ಸರ್ಕಾರದಿಂದ. ಅವತ್ತು ನಾವು ಎಬ್ಬರಿಸ್ತೀವಿ ಅಂತ ಹೇಳಿದರೆ ಇವತ್ತು ಯಾರೂ ಮನೆ ಕಟ್ತಿರಲಿಲ್ಲ, ಕೊಟ್ಟಿಗೆ ಕಟ್ತಿರ್ಲಿಲ್ಲ, ಕೃಷಿ ಮಾಡ್ತಿರ್ಲಿಲ್ಲ. ಇದು ನನಗೆ ಭಾಳ ಬೇಜಾರಾಗ್ತದೆ ರೈತರ ಸ್ಥಿತಿ ನೋಡಿ. ಅವತ್ತು ಸರ್ಕಾರ ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ತೀರ್ಮಾನ ತಗೊಂಡಿರೋದು ಯೋಚನೆ ಮಾಡಿ. ಹಾಗಾದ್ರೆ ನಾವು ಕೆಟ್ಟದ್ದು ಮಾಡಿದ್ರೆ ಮಾತ್ರ ಸರ್ಕಾರ ಒಳ್ಳೇದು ಮಾಡ್ತದ, ನಮಗೆ ಒಳ್ಳೆತನಕ್ಕೆ ಬೆಲೆ ಇಲ್ವೋ? ಇದನ್ನೆಲ್ಲ ನಾವು ಯೋಚನೆ ಮಾಡೋಣ. ಇವತ್ತು ಅಧಿಕಾರಿಗಳ ಹತ್ರ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದ್ರೆ, ವಯನಾಡಲ್ಲಿ ಆದ ದುರಂತಕ್ಕೂ ಕರ್ನಾಟಕದ ದುರಂತಕ್ಕೂ ಬಹಳ ವ್ಯತ್ಯಾಸ ಇದೆ.
ನಮ್ಮ ಸರ್ಕಾರದಲ್ಲಿ ಏನೇನೋ ಕೆಲಸ ಇದೆಯೋ, ನಮ್ಮ ಅರಣ್ಯ ಇಲಾಖೆ ಅವರ ಸಚಿವರು ಏನೇನು ನಮಗೆ ಸೂಚನೆ ಕೊಟ್ಟಿದ್ದಾರೆ, ನಮ್ಮ ಇಲಾಖೆ ಹಿರಿಯ ಅಧಿಕಾರಿಗೆ ಏನೇನು ಸೂಚನೆ ಕೊಟ್ಟಿದ್ದಾರೋ ಅದನ್ನ ನಾವು ಕರೆಕ್ಟ್ ಆಗಿ ನಾವು ಇದು ಮಾಡ್ಕೊಂಡು ಹೇಳ್ತೀನಿ ಪ್ರೊಸೀಜರ್ ಏನಿದೆಯೋ ಅದರದ ಪ್ರಕಾರ ಸೂಚನೆ ಅವರನ್ನು ನೋಡಿ ಅದ್ರ ಪ್ರಕಾರ ನಮ್ದು ಕ್ರಮ ಇದು ಏನೇನೋ ಆಕ್ಷನ್ಸ್ ಏನೋ ಇದೆಯೋ ಅದ್ರ ಪ್ರಕಾರ ನಾವು ಮಾಡ್ತೀವಿ ಅಂತ.
ರಾಷ್ಟ್ರೀಯ ಉದ್ಯಾನದ ಒಳಗಡೆ ಯಾವುದೇ ಅರಣ್ಯ ಸಚಿವನ ಇದು ಯಾವುದೇ ನೋಡಿ ಸರ್, ಇದು ನಮ್ಮ ಅಲ್ಲ, ಇದು ನಮಗೆ ಸ್ಪಷ್ಟವಾದಿ ಸರ್ಕಾರ
ಇಲ್ಲೇ ಹುಟ್ಟಿ ಬೆಳೆದವ್ರು ನಾವಿದ್ದೀವಿ, ಕೊಡೋದಿಲ್ಲ ಅದಕ್ಕೆ ಅವಕಾಶ.
ನಾನು ಹೇಳ್ತೇನೆ, ನೋಟಿಸ್ ಕೊಡೋದು it is a different thing. ಅದಕ್ಕೆ ಎಕ್ಸ್ಪ್ಲನೇಷನ್ ಬರಲಿ, ಅದಕ್ಕೆ ಎಕ್ಸ್ಪ್ಲನೇಷನ್ ಬರಲಿ.
ಹೌದು.
ಒಂದು ಲೀಗಲ್ ಒಂದು ನಿಮಿಷ ಕೇಳಿ
ನಿಲ್ಲಿ,
ನೀವು ಮಾತಾಡಕ್ಕೆ ಕೇಳಿದ್ರೆ ನಾನು ಮಾತಾಡ್ತೀನಿ.
ಮಾತಾಡಿ,
ನಾನು ನಮ್ಗೆ ಮಾತಾಡ್ಲಿಕ್ಕೆಲ್ಲ ನೀವು ನಾನು
ಸರ್, ನೀವು
ಮಾತಾಡಿ ಮಾತಾಡಿ.
ಅಂದ್ರೆ ನಮಗೆ ಮುಂಚೆ ಒಂದು ಏನು ಎವಿಕ್ಷನ್ ಆರ್ಡರ್ ಆಯ್ತು, ಎವಿಕ್ಷನ್ ಇದು ನೋಟಿಸ್ ಇಶ್ಯೂ ಮಾಡಿದೀವಿ, ಅದನ್ನ ಎವಿಕ್ಷನ್ ಆಗಿಲ್ಲ ಯಾಕೆ ಅಂತ ಹೇಳಿ ಕೊಟ್ಟಿದೀವಿ. ನಿಮ್ದು ಉತ್ತರ ಏನಿದೆ ಅದಕ್ಕೆ ಕೊಡಿ. ಅದ್ರಲ್ಲಿ ಯಾವ್ದು ಕರೆಕ್ಟ್ ಇದೆ ಸರಿ ಇದ್ರೆ ನಾವು ನೋಡ್ಕೊಂಡು ಮುಂದಿನ ಕೆಲಸ ಮಾಡ್ತೀವಿ ಅಷ್ಟೇ.
ಸಾಹೇಬ್ರೆ,
ಅದರಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಮುಗಿಸ್ತೀನಿ. ಈಗ ನೋಟಿಸ್ಗೆ ಯಾಕೆ ಕೊಟ್ಟಿದ್ದೀರಿ, ನೀ ಯಾಕೆ ಕೊಟ್ಟಿದ್ದೀರಿ ಅಂತ ಅದರ ಉತ್ತರ ಅಲ್ಲ.
ಅದು ಕೇಳೋದಲ್ಲ.
ಅದು ಕೇಳೋದಲ್ಲ.
ಕೇಳೋದಿಲ್ಲ, ಕರೆಕ್ಟ್.
ಕೊಟ್ಟಿದ್ದೀವಿ, ನೀವು ಉತ್ತರ ಕೊಡಿ ಅಷ್ಟೇ. ನಮ್ದು ಉತ್ತರ ನೋಡ್ಕೊಂಡು ಆ ಒಂದು ನಾವು ಉತ್ತರ ನೋಡ್ಕೊಂಡು ಏನು ಕ್ರಮ ಆಗುತ್ತೆ ಅದನ್ನ ನಾವು ಮಾಡಿಸ್ತೀವಿ, ಸರಿನಾ? ಮತ್ತೆ ಈಗ ಈಗ ನೋಟಿಸ್ ಕೊಟ್ಟು ಮತ್ತೆ ಈಗ ನೀವು ಇದೆಲ್ಲ ಇದು ನೋಟಿಫಿಕೇಶನ್ ಎಲ್ಲ ಓದಿದ್ರಿ, ಅದೆಲ್ಲ ನಮ್ಗೆ ಗೊತ್ತಿದೆ. ಬಟ್ ನೀವು ಈಗಲೇ ನಮ್ಮ ಸಚಿವರು ಹೇಳಿದ್ದಾರೆ, ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ಎವಿಕ್ಷನ್ ನೋಟಿಸ್ ಆಗಿರೋದಕ್ಕೆ ನಾವು ನೋಡ್ಕೊಂಡು ಏನೇನೋ ಅವರು ಈಗ ಸಪೋಸ್ ಕೋರ್ಟಲ್ಲಿ ಕೇಸ್ ಇದೆಯಾ ಅಥವಾ ತುಂಬಾ ಹಳೆ ಎನ್ಕ್ರೋಚ್ಮೆಂಟ್ಸ್ ಇದೆಯಾ ಅವರೆಲ್ಲ ಬಿಟ್ಟು ಮತ್ತೆ 3 ಏಕರ್ಕಿಂತ ಕೆಳಗೆ ಇರೋದು ಅವರೆಲ್ಲ ಬಿಡಕ್ಕೆ ಹೇಳಿದ್ರು. ಸೊ ಅದೆಲ್ಲ ನಾವೇನು ಟಚ್ ಮಾಡ್ತಾ ಇಲ್ಲ.
ಯಾವ್ದು 3 ಎಕರೆಕ್ಕಿಂತ ಜಾಸ್ತಿ ಅದಕ್ಕೆ ಮಾತ್ರ ನಾವು ನೋಟಿಸ್ ಕೊಟ್ಟಿದ್ದೀವಿ. ನಾವು ಮಾತಾಡ್ತೀನಿ.
ಅರ್ಜಿ ಕೊಟ್ಟಾಗ ಏನಾಯಿತು, 50 53ಲಿ 50 ಕುಷ್ಕಿ 53ಯಲ್ಲಿ ನಮಗೆ ಮಂಜೂರು ಮಾಡಿಕೊಟ್ರು. ನಾವೇನು ಮಾಡಿದ್ವಿ, ನಮ್ಮ ತಂದೆಗೆ 4 ಎಕರೆ ಇದೆ, ನಾವು 4 ಜನ ಮಕ್ಕಳಿದ್ದೀವಿ. ಈಗೇನು ಮಾಡ್ತಾರೆ ಗೊತ್ತಾ, ನಮ್ಮದು 10 ಎಕರೆ ಒತ್ತುವರಿ ಅಂದರೆ ನಾವು 4-4 ಎಕರೆಗೆ ಮಂಜೂರಾತಿ ಅರ್ಜಿ ಕೊಟ್ಟಿದ್ದು ಎಂಡೋಸ್ಮೆಂಟ್ ಇದೆ. ಈಗ ನಿಮಗೆ ಹೇಳ್ತಾರೆ ನಿಮ್ದು 10 ಎಕರೆ ಒತ್ತುವರಿ ಇದೆ ಅಂತ. ನಾವು ಅದಕ್ಕೆ ಏನು ಮಾಡೋದು ಸರ್?
ಮಾಡಿ ಇವತ್ತು ನೀವು ಅಕೇಶಿ ಗಿಡ ನೆಟ್ಟಿದ್ರಿ, ಒಂದು ಕಾಡು ಪ್ರಾಣಿ ಬಂದು ತಿನ್ನುತ್ತಾ ಸರ್ ಅದರಲ್ಲಿ?
ನಾವು ಬಿಡದ
ನೀವು ನಮ್ಮನ್ನು ಕಳ್ಳರು ಅಂತ ನೋಡ್ತೀರಿ ನೀವು. ನಾನು ಹೇಳೋದು ಕುದುರೆಮುಖ ನ್ಯಾಷನಲ್ ಫೈನಲ್ ನೋಟಿಫಿಕೇಶನ್ ಆಗಬೇಕಾದ್ರೆ ಈ ತರ ಎಲ್ಲ ದಾಖಲೆಗಳನ್ನು ಇಟ್ಟು ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತೆ ಪುನಃ ಇನ್ನು ನೋಟಿಸ್ ಕೊಡಬೇಕಾದ್ರೆ ನಾನು ಅವಾಗಲೇ ಮಾತಲ್ಲಿ ಹೇಳಿದ್ದೀನಿ ಸರ್, ಇನ್ನು ನಾವು ನೀವೆಲ್ಲ ಗನ್ ಹಿಡ್ಕೊಂಡ್ ಬರ್ಬೋದು, ನಮ್ಮನ್ನು ಶೂಟ್ ಮಾಡ್ತೀವಿ ಅಂತ ಹೇಳಿ ನಾವು ಕತ್ತಿ ಕೊಡ್ಲಿ ಅಂತ ಹಿಡ್ಕೊಂಡು ನಾವು ಖಂಡಿತಾನೇ ಇಲ್ಲ ನಮಗೆ.
ನಮಗೆ
ಯಾಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ನಿಮ್ಗೆ ಎಚ್ಚರಿಕೆ ಗಂಟೆ ಸರ್. ಇದು ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ. ನಾನು ಯಾವತ್ತು ನಾನು ನಕ್ಸಲ್ ಆಗ್ತಿದ್ದೆ ಯಾಕೆ ಗೊತ್ತಾ? ಕರ್ನಾಟಕ ವಿಮೋಚನಾ ರಂಗದವರು ನಮ್ಮನೇಲಿ ಬಂದು ಟಿಕಾಣಿ, ಇವತ್ತು ಮಾಧ್ಯಮದವರು ಇದ್ದೀರಿ, ಪೊಲೀಸ್ನವರು ಇದ್ದೀರಿ, ಬೇಜಾರಿಲ್ಲ ನನಗೆ. ನಾನು ಯಾವತ್ತು ನಕ್ಸಲ್ ಆಗ್ತಿದ್ದೆ, ಆದ್ರೆ ನಮ್ಮ ತಂದೆ ಬಿಡ್ಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಗಾಂಧಿ ತತ್ವದಲ್ಲಿ ಉಳಿಸ್ಕೊಂಡು ಹೋರಾಟ ಮಾಡ್ಬೇಕು ಅಂತ ಬಂದವರು. ನಮ್ಮಲ್ಲಿ ನಾವು ಎಲ್ಲಿ ಬಿಡಲ್ಲ ಒಂದು ಹೋರಾಟ ಮಾಡಿದ್ವಿ. ಒಬ್ಬ ಪತ್ರಿಕೆಯನ್ನು ಬರೀತಾನೆ ನಕ್ಸಲರು ಸುರೇಶ್ ಭಟ್ರು ಅಂತ ಹೇಳ್ಕೊಂಡು. ನಾವು ನಕ್ಸಲರಲ್ಲ. ಕುದುರೆಮುಖ ನ್ಯಾಷನಲ್ ಫೈನಲ್ ನೋಟಿಫಿಕೇಶನ್ ಆಗಬೇಕಾದ್ರೆ ಹೋರಾಟ ಮಾಡ್ಬೇಕಾಯ್ತು. ಏನು ಅಂತಂದ್ರೆ ಇಲ್ಲಿ ಜನವಸತಿ ಇದ್ದಾರೆ, ನೀವು ಬಿಡಿ, ನಾವು ಒತ್ತುವರಿ ಮಾಡ್ಕೊಂಡಿರೋದು 2 ಎಕರೆ 4 ಎಕರೆ, ನಾವು ಮತ್ತೆ ನಾವು ರೈತರುಗಳು ಅಂತ ಹೇಳ್ಕೊಂಡು ಅಂತೇಳಿ ಒಬ್ಬ ಪತ್ರಿಕೆಯಲ್ಲಿ ಮಾಡಿ ಅವತ್ತು ಹೋರಾಟ ಅಲ್ಲಿ ಕೋರ್ಟಿಗೆ ಹೋಯ್ತು. ಕೋರ್ಟಲ್ಲಿ ಹೇಳಿದ್ರು ಅವ್ನಿಗೆ ಮೊಕದ್ದಮೆ ಹಾಕಿ ಅವ್ನು ಲಾಸ್ಟ್ ಫೈನ್ ಹಾಕಿದ್ರು, ನೀನು ಹೋರಾಟಗಾರರ ಮೇಲೆ ನಕ್ಸಲೇಟ್ ಅಂತ ಹೇಳಿದ್ಯಾ ಅಂತ ಹೇಳ್ಕೊಂಡು ಅಂತೇಳಿ, ನಕ್ಸಲರು ನೀವು ಅಂತ ಹೇಳ್ಕೊಂಡು ಪ್ರತಿಪಾದನೆ ಮಾಡಿದ್ರು. ಇವತ್ತು ಯಾಕೆ ಸರ್ ನಮ್ಮಂತ ಯುವಕರುಗಳು ಕುದೀತಾ ಇದ್ದಾರೆ? ದಯವಿಟ್ಟು ನಾಳೆ ಅವಘಡಗಳಿಗೆ ನೀವು ಒಬ್ಬ ಹಿರಿಯ ಅಧಿಕಾರಿಯಾಗಿ ನೀವು ಹೇಳಿದ್ರೆ ಅವಾಗ ನಾನು ಸರ್ಕಾರಕ್ಕೆ ಮನವಿ ಸಲ್ಲಿಸ್ತೇನೆ ಅಂತ, ದಯವಿಟ್ಟು ಇಲ್ಲಿ ಸಂಬಂಧಪಟ್ಟಂತ ದಾಖಲೆ ಮೇಲೆ ಇಟ್ಕೊಂಡು ನೀವು ಸಲ್ಲಿಸಿ.
ಹೌದು,
ನೀವು ನಮಗೆ ಧರ್ಮಕ್ಕೆ ಯಾರು ಕೊಡಬೇಡಿ. ನಮಗೆ ನಾನು ಆ ಪೊಲೀಸ್ ಇಲಾಖೆಗೆ ಹೇಳೋದಷ್ಟೇ, ಅರಣ್ಯ ಇಲಾಖೆಗೆ ಹೇಳೋದಷ್ಟೇ, ನಮಗೆ ಧರ್ಮಕ್ಕೆ ನೀವು ಕೊಡಬೇಡಿ.
ಅಕಸ್ಮಾತ್
ಇವತ್ತು ನಾನು ಈ ನೋಟಿಸ್ ಕೇಳ್ತಾ ಇದ್ದೀನಿ.
ಕಾನೂನು ಮೀರಿ ನೀವು
ಅಲ್ಲ ಒಂದ್ ನಿಮಿಷ ಇರಿ, ನಾನು ನಮ್ಮ ರೈತರುಗಳಿಗೆ ಮಾತಾಡಕ್ಕೆ ಅವ್ರಿಗೆ ಪಾಪ ಅವ್ರ ನೋವಿದೆ, ಹೇಳಕ್ಕಾಗ್ತಾ ಇಲ್ಲ. ಇಲ್ಲೂ ಹೇಳಿದ್ದಾರೆ 2015ರಿಂದ ಈಚೆ 15 ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಅಲ್ಲಿ 64 ಎಲ್ಲಿ, 64 ಎಲ್ಲಿದೆ ಅಲ್ಲಿ?
ಯಾಕೆ ಹೋಗಿ ರೈತರದ್ದು ಅಲ್ಲ ಸರ್, ನೀವು ಯಾಕೆ ಹೋಗ್ಕೊಂಡು ರೈತರಿಗೆ ಒತ್ತುವರಿ ಹೋಗ್ಕೊಂಡು ತೆರವುಗೊಳಿಸ್ತಾ ಇದೀರಿ?
ಅಲ್ಲಿ ಇದೆಯಾ ಅಲ್ಲಿ 64?
ಇದು ತಪ್ಪಲ್ವಾ ಸರ್? ಇದ್ರ ಹೇಳ್ದಂಗೆ ಇದನ್ನ ನೀವು ಸ್ಟಡಿ ಮಾಡಬಾರ್ದ ಯಾರು? ಹಾಗಾದ್ರೆ ಇದನ್ನ ಯಾಕೆ ನೀವು ಸ್ಟಡಿ ಮಾಡಬಾರ್ದು? ಇದನ್ನ ಇವೆರಡನ್ನು ಸ್ಟಡಿ ಮಾಡಿ. ಸ್ಟಡಿ
ರೈತರಿಗೆ ಜೀವನ ಬೇಕು. ನಾವು ಕೃಷಿ ಬಿಟ್ಟರೆ ಬೇರೆ ನಮ್ಗೆ ಯಾವುದು ಬರೋದಿಲ್ಲ. ಅದನ್ನೆಲ್ಲ
AC report ಓದಿದ್ರು ಸರ್, AC report ಓದಿದ್ರೆ ಅವ್ರು ಎಷ್ಟು ಚೆನ್ನಾಗಿ ಬರ್ತಾರೆ. AC ಅವರು ಸ್ಟೇಟ್ಮೆಂಟ್.
AC ಬಹಳ ಚೆನ್ನಾಗಿ.
ಅವರು ಏನು ಇದು ಮಾಡಬಾರ್ದು, ರಾಶಿ
ಅಲ್ಲ ಸರ್, ಅಲ್ಲ ಡ್ರೆಸ್ ಅಲ್ಲ ಸರ್, ವಿಚಾರ ಅಲ್ಲ
ಮಾಡೋದು ಬೇಡ. ಮತ್ತೆ ನಾವು
ಈಗ
ಸರ್. ಸರ್ ಸರ್ ನಿಮಗೆ ಡ್ರೆಸ್ ಮಾಡೋ ವಿಚಾರ ನಮಗಿಲ್ಲ ಸರ್, ನಮಗಿಲ್ಲ.
ನೋಡ್ತೀವಿ, ನೀವು ಏನ್ ಮನವಿ ಕೊಡ್ತೀರ ಅದು ಕೊಡಿ. ಈ ತರ ಇದಕ್ಕೆ ನಾನು ಮತ್ತೆ ನಾನು ಇದು ಅವಕಾಶ ಕೊಡಲ್ಲ. ಸುಮ್ಮನೆ ಬೇಡ,
ನಮಗೆ ಗೊಂದಲ ಮಾಡ್ತಾ ಇಲ್ಲ ಸರ್.
ನ್ಯಾಷನಲ್ ಪಾರ್ಕ್ ಬಂದ ಮೇಲೆ ಸರ್
ನನಗೆ ಆದೇಶ ಮಾಡೋದು ಬೇಡ, ಒಂದ್ ನಿಮಿಷ,
ನ್ಯಾಷನಲ್ ಪಾರ್ಕ್ ಒಳಗೆ
ತಾವು ಒಬ್ಬ ಸರ್ ಸರ್ ಸರ್
ನನಗೆ ಆದೇಶ ಮಾಡೋದು ಬೇಡ.
ಸರ್ ನಿಮಗೆ
ನನಗ್ ಕೊಡಿ, ನನಗ್ ನೀವು ನಿಮ್ದು ಇದು ಕೊಡಿ, ನಾನ್ ನೋಡ್ಬಿಟ್ಟು ಏನ್ ಮಾಡ್ತೀನಿ ಅದು
ಇಡೀ ಇದು ಕಾರ್ಕಳ
ಅಲ್ಲ
ಮಾಡ್ತೀನಿ,
ಡಿವಿಷನ್ಗೆ ತಾವು ಹಿರಿಯ
ಇಲ್ಲಿ ಸರ್ ನಾವ್ ಹೇಳೋದು
ಆಯ್ತಾ?
ಅಧಿಕಾರಿಗಳು ಸರ್.
ಸರಿನಾ?
ತಾವು ಹೇಳಿದ್ದಾರೆ ಸರ್, ನಾವು ನೋಡಿ ಸರ್,
ಸುಮ್ಮನೆ ನನಗೆ ನೀವು ಬಂದು ಇದು ಮಾಡಿ ಅದು ಮಾಡಿ ಅಂತ ಹೇಳೋದು ಬೇಡ.
See sir, we are requesting,
ಅಲ್ಲ ಹೇಳೋದಂದ್ರೆ ಸರ್
You are requesting,
ನಾವು ರಿಕ್ವೆಸ್ಟ್
ನಾವೇನು ನಿಮಗೆ ಆರ್ಡರ್ ಮಾಡ್ತಾ ಇಲ್ಲ, request ಮಾಡ್ತಿರೋದು.
but the tone is not in requesting. ನಿಮ್ಗೆ ಅದು ಗೊತ್ತಾ ಇದು ಗೊತ್ತಾ ಅಂತ ನನ್ನ
ಅಲ್ಲ ಸರ್,
ಅಲ್ಲ ಸರ್, ಅಲ್ಲ ಸರ್,
Please don't
ತಿಳ್ಕೊಳ್ಬೇಕು,
ಇದು ಅಲ್ಲ
question me.
ತಿಳ್ಕೊಳ್ಳ ಸರ್,
ಸರ್, sir ನಾನು
Don't question me. I am respectfully standing
ತಿಳ್ಕೊಳಕ ಸರ್.
ಸ್ವಲ್ಪ ಇರಿ.
as a government employee.
ಅವರು ನಮಗ್ For ಇಲ್ಲ ಈಗ ಮಾತಾಡೋದ್ರಿಂದ ಸರ್.
ಈಗ ನೀವು ಕೊಡಿ, ನೀವು
ಅಲ್ಲ
ಸರ್ ದಯವಿಟ್ಟು ಒಂದು ನಿಮಿಷ ತಮಗೆ ಒಂದು
ಕೊಡಿ, ನಾನು ಏನು ಮಾಡ್ತೀನಿ, ನಾನು ಗವರ್ಮೆಂಟ್ ನಾನು ರಿಪೋರ್ಟ್ ಕಳಿಸ್ತೀನಿ.
ಹಾ,
ತಮಗೆ ಗೊತ್ತಾ ಅಂತ ಯಾಕೆ ಕೇಳಿದ್ದು ಅಂತ ಹೇಳಿದ್ರೆ,
ಹೌದು,
ಹೌದು, ಓದ್ಕೊಳ್ಬೇಕು, ತಿಳ್ಕೊಳ್ಬೇಕು.
ಒಂದು ನಿಮಿಷ, ಎಲ್ಲರೂ ಹಳೆ ಫೈಲನ್ನು ಮಗ್ಚಿರೋದಿಲ್ಲ.
ತಾಳಿ ಭಟ್ರೆ.
ಹೌದು, ಹ್ಮ್,
ನಾನು ಬಹಳಷ್ಟು ರಾಜಕೀಯದಲ್ಲಿ ಅಧಿಕಾರಿಗಳ ಜೊತೆ ಮಿಂಗಲ್ ಆದವನು.
ಹೌದು,
ಇದು ಆಗಿರೋದು 24 ವರ್ಷದ ಹಿಂದೆ.
ಹ್ಮ್ ಹ್ಮ್
ಅದು ಗೊತ್ತಾ ಕೇಳಿದ್ದು ಅದಕ್ಕೆ. ಅವತ್ತು ಸಾಕೇತ್ ರಾಜಣ್ಣ, BK Singh, ನಮ್ಮ ಕಟಾರಿಯ, ಹರ್ಷವರ್ಧನ್, ಚಂದ್ರ ಗುಪ್ತಾ ಅವರೆಲ್ಲ ಇದ್ದಿದ್ರಿಂದ ನಾವು ಈ ಭಾಗದಲ್ಲಿ
ಅಲ್ಲ, ಉಳ್ಕೊಂಡ್ಬೇಕು.
ಹ್ಮ್
ನೆಮ್ಮದಿಲಿ ಬದುಕ್ತಾ ಇದ್ದೀವಿ.
ಹೌದು, ಅಂತ ಒಳ್ಳೆ ಅಧಿಕಾರಿಗಳು ಬಂದಿದ್ರಿಂದ.
ಗೊತ್ತಾಯ್ತಾ ಸರ್? ಒಳ್ಳೊಳ್ಳೆ ಅಧಿಕಾರಿಗಳಿದ್ರು.
ಕರೆಕ್ಟ್.
ನೀವು ಅದು ನಿಮ್ಗೆ ಯಾಕೆ ಅಂದ್ರೆ ನಿಮ್ ಗಮನಕ್ಕೆ ತಂದಿದ್ದು, ಸಾರ್ವಜನಿಕರನ್ನ ಅಡ್ಡದಾರಿ ಹಿಡಿದಕ್ಕೆ ಅವಕಾಶ ಕೊಡಬಾರ್ದು.
ಹ್ಮ್ ಹ್ಮ್
ಜನ ಕೈ ತೋರ್ಸೋದು ಯಾರಿಗೆ ಅಂದ್ರೆ, ನಾಳೆ ಮಂತ್ರಿಗಳು ಏನು ಹೇಳ್ತಾರೆ, ಅಧಿಕಾರಿಗಳು ನೀವು ಒಂದು ಸರಿ ಮಾಡ್ಕೊಂಬನ್ನಿ ಅಂತಾರೆ. ನೀವು ಇದನ್ನ ನಮಗೆ ರೂಟ್ ಲೆವೆಲಲ್ಲಿ ಸಿಗುವ ಆಫೀಸರ್ ನೀವು. ನೀವೊಬ್ಬರು IFS officer. ನಿಮಗೆ ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಮಾಡಿರೋದು ನೀವು ಆಡಳಿತಾತ್ಮಕವಾಗಿ ಜನಗಳಿಗೂ ಸರ್ಕಾರಕ್ಕೂ ಮಧ್ಯೆ ಸೇತುವೆ ಆಗಿರಿ ಅಂತ. ನೀವು ನಿಮ್ಮ ಮಾತು ಕೇಳೋದಕ್ಕಿಲ್ಲ ಅಂತ ಹೇಳಿದ್ರೆ ಒಳ್ಳೆ ತೀರ್ಮಾನ ಅಲ್ಲ.
ನಿಮ್ಮ ಮಾತು ಕೇಳೋದಲ್ಲ ಅಂತ ಹೇಳ್ತಾ ಇಲ್ಲ. I am just saying,
hmm
sir, ನಾವೇನು ಸರ್, ಒಂದ್ ನಿಮಿಷ
ನೀವು ನಿಮ್ಮನ್ನ ನನ್ನ ಕ್ವೆಶನ್
ಅಲ್ಲಲ್ಲ,
ಸರ್,
ಮಾಡಬೇಡಿ, ನನಗೆ ಅದಕ್ಕೆ ಉತ್ತರ
ಅಲ್ಲ, ಕ್ವಶನ್ ಅಲ್ಲ
ನಾ ಅದಲ್ಲ ಸರಿ
ಇದೆ ಅಂತ ಮಾಡಬೇಡಿ.
ಸರ್, ಸರ್ ಸರ್ ನಾನ್ ನಿಮಗೆ ಕ್ವಶನ್
ಸರ್, ಇಲ್ಲಿ
ನನಗೇನು ಗೊತ್ತಿಲ್ಲ
ಇಲ್ಲ ಇಲ್ಲ
ಕೇಳಿ ಸರ್, ಸರ್ ನೀವು
ನೀವು ನನಗೆ ಮಾತಾಡೋದು.
ಪುಸ್ತಕ ಅಂತಲ್ಲ, ಅಧ್ಯಯನ ಮಾಡಬೇಕು ಅಂತ.
ಅಲ್ಲ ಅಲ್ಲ ಒಂದ್ ನಿಮಿಷ ಸರ್, ನೀವು ಬಹಳ ಕಡೆ ಹೋಗಿದ್ರಿ, ಇಷ್ಟು ಸ್ಮೂತ್ ಆಗಿ ಯಾರು ಬಂದು ನಿಮ್ಮನ್ನು ರಿಕ್ವೆಸ್ಟ್ ಮಾಡಲ್ಲ.
ವಾಪಸ್ ತಗೊಳ್ಳಿ ಸರ್. ಏನ್ ನೋಟಿಸ್ ಕೊಟ್ಟಿರೋ ವಾಪಸ್ ತಗೊಳ್ಳಿ
ಹೌದು,
ನಾವು ಕೇಳೋದು
ಸಾಕ್ರಿ, ಬೇರೆ ಏನ್ ಬೇಡ.
ಕರೆಕ್ಟ್
ಅವ್ರ ಹತ್ರ ನಾವೇ
ಈಗ
ಸರ್ಕಾರಕ್ಕೆ ನಮ್ಮ ಕಷ್ಟವನ್ನ
ಕರೆಕ್ಟ್.
ಆಕಸ್ಮಿಕ ನಮ್ಮ ಮಾತಲ್ಲಿ ಸರ್ ಸರ್ ನೀವು ಒಂದೇ ನಿಮಿಷ ಈಗ ನಾವು ಸರ್, ನಾವು ಅಲ್ಪ ವಿದ್ಯೆ ಇದ್ದವರು, ನಮ್ಮ ಮಾತು ತಪ್ಪಾಗ್ಬೋದು.
ಸಲಹೆ ಕೊಡಿ ಅಂತ. ಇಲ್ಲ ಎಲ್ಲೂ ಇಷ್ಟು ನಾವು ತಣ್ಣಗೆ ಹೋದ್ರೆ ಹೆಂಗೆ ಆಗೋದು?
ನಿಮ್ಗೆ ಗೊತ್ತಂತ ಕೇಳಿ ನಮ್ಗೆ ತಪ್ಪಾಗಿರ್ಬೋದು, ಬಟ್ ಅದು ನೀವು ಆ ಥರ ಹೇಳಬಾರ್ದು ಸರ್.
ನಾನು ಏನ್ ಹೇಳಿಲ್ಲ, ನೀವು ಏನಿದ್ರೆ ಆಯ್ತು, ನಾನು ಒಪ್ಕೊಳ್ತೀನಿ.
ಸರ್, ನಾನು ನಿಮ್ಗೇನು ಸಲಹೆ ಕೊಡ್ತಾ ಇಲ್ಲ, ನಾವು ಹೇಳಿದ್ದು ನಮ್ಗೆ ತಪ್ಪಿದೆ ಸರ್.
ನಿಮ್ದು ಏನು ರೈಟಿಂಗ್ ಇಲ್ಲ, ಇಲ್ಲಿ ಮಾತಾಡ್ಬೇಕಾದ್ರೆ
ಬಟ್ ಯಾಕೆ ನೀವು ನಾವು ಇಷ್ಟು ಜನ
ಸರ್ ನಾವ್ ಹೇಳೋದು
ಇಲ್ಲ.
ಕ್ಲೀನಾಗಿ ಕಾದು ಕೂತು
ಸರ್,
ನೀವು ಇಷ್ಟು ಜನ ಅಂದ್ರೆ ನೀವು ಎಷ್ಟು ಬೇಕಾದ್ರೆ ಮಾತಾಡಿ, ನಾನು ಎಷ್ಟು ಜನ ಬೇಕಾದ್ರೆ
ಕೇಳ್ಕೊಂಡಿದೀವಿ. ಅಲ್ಲಲ್ಲ
ಅಲ್ಲ ಅಲ್ಲ, ನಿಮ್ಮನ್ನ ಇದು ಮಾಡಕ್ಕಲ್ಲ ಸರ್,
ನಿಲ್ಸಿ ಕೇಳಿಸ್ತೀನಿ, ಏನಿಲ್ಲ. ಬಟ್ ಆದ್ರೆ ಪ್ಲೀಸ್
ಸರ್, ನಿಮ್ಗೆ ನಾವು
ಸರ್
don't ನನಗೆ ಇದು ಮಾಡಬೇಡಿ.
ಮಿಸ್ಗೈಡ್ ಮಾಡಿಲ್ಲ ನಾವು.
ನಿಮ್ಮನ್ನ ಹರ್ಟ್ ಮಾಡಕ್ ಮಾತಾಡ್ತಾ ಇಲ್ಲ. KC ಅವ್ರು ಹೇಳ್ದಂಗೆ 25 ವರ್ಷದ್ದು ಸರ್ಕಾರ ಮಾಡಿರ್ತಕ್ಕಂಥ ಆದೇಶಗಳ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರಲ್ಲ, ತಪ್ಪು ಅಂತ ಹೇಳ್ಕೊಟ್ಟಿರೋದು ನಾವು ಹೇಳಿದ.
ನೋವಿದೆ, ನೋವಿದೆ.
ಯಾವ ನ್ಯಾಷನಲ್ ಪಾರ್ಕ್ ಒಳಗಾಗ್ಲಿ ಹೊರಗಡೆ ಆಗ್ಲಿ, ಯಾವ ಒತ್ತುವರಿ ವಿಚಾರದಲ್ಲಿ ನೀವು ಬರ್ತೀನಿ, ಪೊಲೀಸ್ಗೆ ತರ್ತೀನಿ, ಇದು ಮಾಡ್ತೀನಿ, ದಯವಿಟ್ಟು ಮಾಡಬೇಡಿ. ಇದು ನಮ್ಮ ಕಳಕಳಿಯ ಮನವಿ ಸರ್, ಮನವಿನೂ ಕೊಡ್ತೀವಿ, ಸರ್ಕಾರ ಕಳಿಸ್ಕೊಡಿ. ಇದು ಇಲ್ಲಿಯ ಒಕ್ಕೋರಲ್ಲ ಮನವಿ ಸರ್. ಇದನ್ನ ಹಾಗಾಗಿ.
ಇಂಡಿಯನ್ ಫಾರೆಸ್ಟ್ ಇನ್ನಿತರ ಅನೇಕ ಹೆಸರುಗಳಲ್ಲಿ ಮಲೆನಾಡನ್ನು ನರಳುವಂತೆ ಮಾಡಿದೆ. ನಿಜವಾಗಿಯೂ ಮಲೆನಾಡಿನ ಜನರು ಅರಣ್ಯವಾಸಿಗಳು, ಭೂಮಿಯ ತಾಪಮಾನದ ಏರಿಕೆಗೆ ಕಾರಣರಲ್ಲ. ಇವರನ್ನು ಕಾಡಿಂದ ಹೊರಹಾಕಿದರೆ ಎಲ್ಲವೂ ಸರಿಯಾಗುತ್ತದೆ ಎಂಬುದು ಬರೀ ಭ್ರಮೆಯಷ್ಟೇ. ಭೂತು
ಹೇಳಿ ಸರ್,
ಆಯ್ತಲ್ಲ.
ಅಭಿನಂದನೆ ಹೇಳಿ, ಮುಕ್ತಾಯ ಮಾಡಬೇಡ.
ಅಭಿನಂದನೆ, ಒಂದು ಅಭಿನಂದನೆ ಹೇಳ್ಬಿಡಿ ಹೇಳಿ.
ಹೇಳಿ.
ಇನ್ನೊಂದು ಅವ್ರು ಏನು ಹೇಳಿದ್ರು ಅಂದ್ರೆ, ಯಾರ್ಯಾರಿಗೆ ನೋಟಿಸ್ ಬಂದಿದೆ ಅವರೆಲ್ಲ ಕನ್ಸರ್ವೇಟರಿಗೆ ಒಂದು ಅಪೀಲ್ ಮಾಡಿ, ಆವಾಗ ನಿಮಗೆ ಕಾಲಾವಕಾಶ ಸಿಗ್ತದೆ, ಮುಂದೆ ನೀವು ಸರ್ಕಾರದಲ್ಲಿ ನಿಮ್ಗೆ ಅನುಕೂಲ ಮಾಡ್ಕೊಂಡು ಬನ್ನಿ ಅಂತ ಹೇಳುವಂಥ ಮಾತು ಹೇಳಿದ್ದಾರೆ. ಈಗ ನಾನು ಜನಗಳ ಹತ್ರ ಎಲ್ಲ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾರ್ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ ನಾವೆಲ್ಲ ಕನ್ಸರ್ವೇಟರಿಗೆ ಅಪೀಲ್ ಮಾಡಿದರೆ ಟೈಮ್ ಸಿಗ್ತದೆ. ಆವಾಗ ನಾವು ಪುನಃ ಹೈಕೋರ್ಟಿಗೆ ಹೋಗೋದು, ಸರ್ಕಾರದ ಮುಂದೆ ಹೋಗಿ ಇದು ಮಾಡುವಂಥದ್ದು. ಇದು ಕಳಸ ಇರಲಿ, ಕುದುರೆಮುಖ ಇರಲಿ, ಕಳಸ ತಾಲೂಕಲ್ಲಿ ಅರಣ್ಯದವ್ರದ್ದು ಏನು ತೊಂದರೆ ಕೊಡ್ತಾರೆ ರೈತರಿಗೆ, ಅದ್ರ ವಿರುದ್ಧವಾಗಿ ನಾವೆಲ್ಲರೂ ಪಕ್ಷಾತೀತವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಅದಕ್ಕೆ ನಮ್ಮ ಮಾಧ್ಯಮದವರು ಕೂಡ ಅತಿ ಹೆಚ್ಚಿನ ಈ ಗ್ರೌಂಡ್ ರಿಯಾಲಿಟಿನ ನೀವು ಅದನ್ನು ಮಾಡಿ ಜನಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ. ಕಳಸದಲ್ಲಿ ಬೆಳೆಗಾರರ ಸಂಘದ ಮುಖಾಂತರ ಮಾಡೋದು ಅಂತ ಹೇಳಿ ಮಾತುಕತೆ ನಡೆದಿದೆ. ಯಾಕೆಂದ್ರೆ ಎಲ್ಲ ಪಕ್ಷಗಳು ಒಟ್ಟು ಸೇರುವುದಾದ್ರೆ ಬೆಳೆಗಾರರ ಸಂಘದಲ್ಲಿ ಎಲ್ಲ ಪಕ್ಷದವರು ಇದ್ದೀವಿ. ಹಾಗಾಗಿ ಎಲ್ಲ ಪಕ್ಷದವರು ಒಟ್ಟು ಸೇರಿ ಅಲ್ಲಿ ಮಾಡೋಣ. ರಾಜ್ಯ ಸರ್ಕಾರದ ಈ ವ್ಯವಹಾರಗಳಿಗೆ ಅವ್ರ ಕೈ ಹಾಕಕ್ಕೆ ಬರೋದಿಲ್ಲ. ರಾಜ್ಯ ಸರ್ಕಾರದವರು ಒಂದು ಪ್ರಪೋಸಲ್ ಅನ್ನು ಕೇಂದ್ರಕ್ಕೆ ಕಳಿಸಿದಾಗ ಅವರು ಅಲ್ಲಿ ಅದನ್ನ ಮಾಡಿಕೊಡ್ಬೇಕು. ರಾಜ್ಯ ಸರ್ಕಾರದವರು ಇಷ್ಟು ಜಾಗ ಒತ್ತುವರಿ ಆಗಿದೆ, ನಾವು ಅಷ್ಟು ಜಾಗನ ರೈತರಿಗೆ ಬಿಟ್ಟು ಕೊಡ್ಬೇಕು, ಇಲ್ಲ ಬದಲಿ ಜಾಗನ ಕೊಡ್ಬೇಕು ಅಂತ ಹೇಳುವ ಪ್ರಸ್ತಾವನೆನ ಕೇಂದ್ರಕ್ಕೆ ಕಳಿಸಿದ್ರೆ ಕೇಂದ್ರದಲ್ಲಿ ನಮ್ಮ ಪಾರ್ಲಿಮೆಂಟ್ ಏನು ನಮ್ಮ ಸಂಸದರಿದ್ದಾರೆ ಅವರು ಅದ್ರ ಕೆಲಸವನ್ನು ಮಾಡಿ ಪಾರ್ಲಿಮೆಂಟನ್ನು ಒಪ್ಪಿಸ್ಕೊಡುವಂಥ ಕೆಲಸನ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮಗೆ ಭಾಳ ಸೂಕ್ತ. ಅವರು ಎಷ್ಟು 7 ಜನ ಕೊಟ್ಟಿದ್ದಾರೆ, 7 ಜನ ಕೊಟ್ಟಿದ್ದಾರೆ.
ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಏನಾದ್ರು 7 ಜನ.
ಫಾರೆಸ್ಟ್ನರಿಗೆ ಏನು ಗಿಡ ನೆಡ್ತಾ ಇದಾರಲ್ಲ, ನಾವು ನಮ್ಮ ಊರಿಂದ ಒಂದು 10 ಜನ ಕಳಿಸ್ತೀವಿ. ಶಿವಮೊಗ್ಗ ದಾಟಿ ಒಂದು 5 ನಾವು ಬಯಲುಸೀಮೆ ಕಡೆ ಎಲ್ಲ ಜಾಗ ನೋಡಿ, ಪ್ಲೈನ್ ಜಾಗ, ಅಲ್ಲಿ ಒಂದೊಂದು ನಮಗೆ 10-10 ಎಕರೆಗೆ ಒಂದೊಂದು ತಂತಿ ಬೇಲಿ ಹಾಕಿ ಕೊಡ್ಲಿ. ಗಿಡ ಯಾವ ತಗೊಂಡೋಗ್ಬೇಕು ನಾವು ಫಾರೆಸ್ಟ್ನವ್ರಿಗೆ ಹೇಳ್ತೀವಿ, ನಾವು ಬಂದು ನಿಂತು ನಡೆಸ್ಕೊಡ್ತೀವಿ. ಎಂಥ ಕಾಡಲ್ಲಿ ಬೆಳಿತೀವಿ ನೋಡಿ, ಅವ್ರ ಕಾಡು ಬೆಳೆದೆಲ್ಲ ನೋಡಿ, ಇಲ್ಲಿ ನೀಲಗಿರಿ ಮರ, ಈ ಅಕೇಶಿ ಮರ, ಇವೆಲ್ಲ. ಸರ್ಕಾರಕ್ಕೆ ನಾನು ಒಂದೇ ಮಾತು ಹೇಳ್ತೀನಿ, ರೈತರು ಇಲ್ಲ ಅಂದ್ರೆ ಸರ್ಕಾರ ಇಲ್ಲ. ರೈತರು ಮತ್ತು ಕೂಲಿ ಕಾರ್ಮಿಕರು, ನಾವು ಎಷ್ಟೇ ದೊಡ್ಡ ರೈತರು ಕೂಲಿ ಕಾರ್ಮಿಕ ಇಲ್ಲದೆ ನಮ್ಗೆ ನಡೆಯಲ್ಲ. ನಾವು 2 ಜನ ಇಲ್ಲದೆ ಅವ್ರು ಇರ್ತಾರ. ಅದನ್ನ ನಾನು ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ಇದನ್ನ ಘರ್ಷಣೆ ಆಗಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಇದು ಭಾಳ ದೊಡ್ಡ ಮಟ್ಟಕ್ಕೆ ಹೋಗ್ತದೆ, ಯಾವ ಮಟ್ಟಕ್ಕೆ ಅಂತ ನಾನು ಹೇಳಲ್ಲ, ನಾನು ಅದನ್ನ ಹೇಳಲ್ಲ. ನೀವು ಕೂತ್ಕೊಂಡು ನೀವು ತೀರ್ಮಾನ ಮಾಡ್ಬೇಕು. ನಿಮ್ಗೆ ಸಲಹೆ ಬೇಕಾದ್ರೆ ನಾವು ಕೊಡ್ತೀವಿ. ಯಾವುದೇ ಸರ್ಕಾರ ಬರಲಿ, ಒಳ್ಳೆ ಆಡಳಿತ ಮಾಡಿ ನಮ್ಗೆ ಅವ್ರ ವಿಶ್ವಾಸ ಅದೇ ಅಷ್ಟೇ. ಸಾಕಲ್ಲಣ್ಣ, ದೇವ್ರು ಒಳ್ಳೇದು ಮಾಡಲಿ. ಆಯ್ತಣ್ಣ.
ಸರ್ಕಾರ ಮಾಡಿರುವಂತಹ 3 ಎಕರೆ ಅರಣ್ಯದಲ್ಲಿ ಮತ್ತು 5 ಎಕರೆ ಏನು ರೆವಿನ್ಯೂ ಅಲ್ಲಿ ಅಂತ ಕೊಟ್ಟಿದ್ದಾರೆ, ಅದನ್ನು ಮಲೆನಾಡು ಭಾಗದಲ್ಲಿ ಕನಿಷ್ಠ 10 ಎಕರೆಗೆ ಏರಿಸಿ ಕೊಡಬೇಕು. ಮಲೆನಾಡು ಭಾಗದಲ್ಲಿ 10 ಎಕರೆ ಒಂದು ಫ್ಯಾಮಿಲಿಗೆ ಜೀವನ ಮಾಡಲಿಕ್ಕೆ ಅವಶ್ಯಕತೆ ಇದೆ. ಮತ್ತು 500,000 ಎಕರೆ ಮಾಡಿದವರಿಗೆ ಕೊಡೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ, ಮಾಡ್ಬೋದು. ಅದನ್ನು ಸರ್ಕಾರ ಕೊಟ್ಟಿರೋದು ನಿರ್ಧಾರ ಸರಿಯಾಗಿ ಇದೆ. ಅದು ಬಡವರನ್ನು ಹಿಡ್ಕೊಂಡು ದೊಡ್ಡವರು ಬೇಳೆ ಬೇಯಿಸಿಕೊಳ್ಳುವಂತಹ ಪರಿಜ್ಞಾನ ಇಲ್ಲಿ ಬೆಳೆದು ಬಿಟ್ಟಿದೆ. 500,000 ಎಕರೆ ಮಾಡಿದವರಿಗೆ ಯಾವುದೇ ಅಧಿಕಾರಿಗಳು ನೋಟಿಸ್ ಮಾಡೋದಿಲ್ಲ, ಅವ್ರನ್ನ ಯಾವುದೇ ರೀತಿಯಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳೋದಿಲ್ಲ. ಅದೇ ಏನು 3 ಎಕರೆ, 1 ಎಕರೆ, 2 ಎಕರೆ, 3 ಎಕರೆ, 5 ಎಕರೆ ಮಾಡಿದವರಿಗೆ ನೋಟಿಸ್ ಕೊಟ್ಟು ಬೆದರಿಕೆಗಳನ್ನು ಹಾಕಿ ಸರ್ಕಾರ ಅಥವಾ ಅರಣ್ಯ ಇಲಾಖೆ ದಬ್ಬಾಳಿಕೆಯನ್ನು ಮಾಡ್ತಾ ಇದೆ. ಇದು ನಿಲ್ಲಬೇಕಾಗುತ್ತೆ ಒಳ್ಳೆ ರೀತಿಯಿಂದ. ಇನ್ನು ಮಲೆನಾಡು ಭಾಗದಲ್ಲಿ ಒಂದು 10 ಎಕರೆ ಲಿಮಿಟ್ ಮಾಡಿ ಎಲ್ಲರಿಗೂ ಕೊಡುವಂತಹ ವ್ಯವಸ್ಥೆ ಆದಲ್ಲಿ ಈ ಒಳ್ಳೆ ರೀತಿಯಿಂದ ರೈತರು ಜೀವನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯನ್ನು ನಾನು ಹೇಳ್ತೇನೆ. ಹಾಗೆಯೇ ಮತ್ತೆ ಕೇರಳದಲ್ಲಿ ಆಗಿರುವಂತಹ ದುರಂತಕ್ಕೂ ಕರ್ನಾಟಕದಲ್ಲಿಯೂ ದುರಂತವನ್ನು ಅವರು ಸರಿದೂಗಿಸೋದು ಸರಿ ಅನಿಸ್ತಾ ಇಲ್ಲ. ಮತ್ತೆ ನನಗೆ ಏನಾಗಿದೆ ಅಂದ್ರೆ ಅಲ್ಲಿ ರೆಸಾರ್ಟ್ಗಳು ಜಾಸ್ತಿಯಾಗಿ ಆಗಿರೋದು, ಮತ್ತೆ ಇಲ್ಲಿ ಅಂಥ ರೆಸಾರ್ಟ್ಗಳು ಯಾವುದಿಲ್ಲ. ಎಲ್ಲರೂ ರೈತರುಗಳು ಕೃಷಿ ಮಾಡಿಕೊಂಡು ಯಾವುದೇ ಕಾಡು ಕಡಿತಲೆ ಮಾಡದೆ ಕೃಷಿಯನ್ನೇ ನಂಬಿಕೊಂಡು ಬದುಕುವವರಿದ್ದಾರೆ. ಅದರಿಂದ ಬಡ ಜನರ ಪರವಾಗಿ ಸರ್ಕಾರ ನಿಲ್ಬೇಕು, ಅರಣ್ಯಾಧಿಕಾರಿಗಳು ಸಹ ಬಡವರ ಪರವಾಗಿ ಇರಬೇಕು ಅನ್ನೋ ಒಂದು ಬೇಡಿಕೆಯನ್ನು ನಾನು ಈ ಮೂಲಕ ಹೇಳ್ತೇನೆ.
ಶ್ರೀನಿವಾಸ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಘಟಕ ಕುದುರೆಮುಖ ಇದರ ಪ್ರಧಾನ ಕಾರ್ಯದರ್ಶಿಯಾಗಿದೆ.
Cameraman Bharat Ganesh, news Karnataka, Kalasa.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ news Karnataka, ಸದಾ ನಿಮ್ಮ ಜೊತೆ.